ನಮಸ್ಕಾರ. ಹರ್ ಹರ್ ಮಹಾದೇವ್. ಮಹಾಕುಂಭ ಮೇಳಕ್ಕೆ ಬರುವಂಥ ನಮ್ಮ ಎಲ್ಲ ಆತ್ಮೀಯ ಬಂಧುಗಳಿಗೆ ಇವತ್ತಿನ ವಿಷಯ ತಿಳಿಸೋದೇನಂದ್ರಪ್ಪ ಅಂದ್ರೆ, ಈ ಮುಂಚೆ ನಾವು ಮಹಾಕುಂಭ ಮೇಳಕ್ಕೆ 19ನೇ ತಾರೀಕು ಬಿಟ್ಟು ಭೀಮಾಶಂಕರ, ತ್ರಯಂಬಕೇಶ್ವರ, ಆಮೇಲೆ ಅಯೋಧ್ಯೆ, ಕಾಶಿ ಈ ರೀತಿ ರೂಟ್ ಹಾಕ್ಕೊಂಡಿದ್ದೆವು. ಈಗೇನತ್ತಪ್ಪ ಅಂದ್ರೆ ಹೋಗೋ ತಾರೀಕು ಅದೇ ಫಿಕ್ಸ್ ಮಾಡ್ಕೊಂಡೆವು, ಆದ್ರೆ ರೂಟ್ ಸ್ವಲ್ಪ ಚೇಂಜ್ ಮಾಡ್ಕೊಂಡೆವು. ಹೆಂಗಪ್ಪ ಅಂದ್ರೆ 26ನೇ ತಾರೀಕು ಮಹಾಶಿವರಾತ್ರಿ ಇರೋದ್ರಿಂದ ಭಯಂಕರ ಗದ್ದಲಾಗ್ತೈತೆ ಅಲ್ಲಿ. ಅದಕ್ಕಾಗಿ ನಾವು 19ನೇ ತಾರೀಕು ಗೋವಾ ಬಿಟ್ಟು 21ನೇ ತಾರೀಕು ಸಾಯಂಕಾಲ ಪ್ರಯಾಗರಾಜ್ಗೆ ಇಳ್ಕೊಂಡು 22ನೇ ತಾರೀಕು ಪೂರಾ ಇಡೀ ದಿನ ಪ್ರಯಾಗರಾಜ ಪ್ರವಾಸ ಮುಗಿಸ್ಕೊಂಡು 22ನೇ ತಾರೀಕು ನೈಟು ನಾವು ಮುಂದೆ ಅಯೋಧ್ಯೆ ಹೋಗಲಿ, ಕಾಶಿ ಹೋಗಲಿ, ಅಥವಾ ಇನ್ನೂ ಕೆಲವೊಂದು ಭಕ್ತಾದಿಗಳಲ್ಲಿ ನೇಪಾಳ ಹೋಗುವಂಥ ಕೆಲವು ಇಚ್ಛೆ ಉಳ್ಳೋರು ಅದಾರ. ಹಂಗೆ ಏನು ಸಮಸ್ಯೆ ಅಲ್ಲಿಗೂ ಹೋಗೋನು. ಬರುವಾಗ ಇನ್ನೂ ಎರಡು ಮೂರು ಜ್ಯೋತಿರ್ಲಿಂಗ ಸಿಗ್ತಾವ, ಜ್ಯೋತಿರ್ಲಿಂಗನೂ ನಾವು ನೋಡುವಂಥ ರೂಟ ಮಾಡ್ಕೊಳಕ್ಕೆ ಹತ್ತೀವು. ಅದ್ರಾಗ ಅಕಸ್ಮಾತ್ ನಾವು MP ಒಳಗೆ ಬಂದೇವಪ್ಪ ಅಂದ್ರೆ ಮಹಾಂಕಾಲೇಶ್ವರ, ಇನ್ನೂ ಉಜ್ಜಯಿನಿ ಹೋಗುವಂಥದ್ದೊಂದು ಅಭಿಪ್ರಾಯ ನಮ್ಮ ಎಲ್ಲ ಸ್ನೇಹ ಬಳಗದವ್ರು ಎಷ್ಟೊತ್ತರ ಮಾತಾಡಿದರು. ಯಾಕಪ್ಪ ನಮ್ಮ ಬಸವರಾಜ್ ಹಿಪ್ಪರ್ಗಿ ಅವರು, ಬಸವರಾಜ್ ಅಬ್ಬಿಗೇರಿ ಅವರು, ಸಿದ್ದು ಹಿರೇಮಠ ಅವರು ತಮ್ಮ ತಮ್ಮ ಮನದಾಳದ ವಿಚಾರ ಹಂಚ್ಕೊಂಡ್ರು. ಅವ್ರು ಹೇಳೋದ್ರಲ್ಲಿ ಒಂದು ಇದು ಇತ್ತು, ಅದಕ್ಕಾಗಿ ಅದನ್ನು ನಿರ್ಧಾರ ಮಾಡಿವು. ನಾವು ಏನೇ ಇದ್ರೂ 19 ತಾರೀಕಿಗೆ ಸಾಯಂಕಾಲ 5 ಗಂಟೆಗೆ ವಾಸ್ಕೋಲಿಂದ ಗಾಡಿ ಬಿಡುವಂಥ ಒಂದು ವಿಚಾರ ಮಾಡಿವು. ಆದಷ್ಟು 7-8 ಗಂಟೆ ಅನ್ಕೊಡ್ದ ನಿಮ್ಮ ಬಿಚ್ಚೋಲಿ ಗಾಡಿ ಬರ್ತೈತಿ. ಇಲ್ಲಿ ಎಲ್ಲ ತೊಗೊಂಡು ಮೂರು ನಮ್ಮ ಲೆಕ್ಕಕ್ಕೆ ಎರಡು ಗಾಡಿ ಫುಲ್ ಆಗ್ಯಾವ. ಆದ್ರೆ ಬಿಚ್ಚೋಲಿ ಒಳಗೆ, ಮಾಪ್ಸಾದೊಳಗೆ ಇನ್ನೂ ಕೆಲವೊಂದು ಜನ ಬರುವಂಥ ಭಕ್ತಾದಿಗಳು ನಾವು ಬರ್ಬೇಕಂತ ಮಾಡ್ತೇವೆ ರೀ, ಬಸ್ಸಿನ ಅನಾನುಕೂಲ ಆಗತ್ತಂತ ಕೇಳಾಕತ್ತಿದ್ರು. ಅದಕ್ಕೆ ಬಸ್ಸಿನ ಮಾಲಕರ ಜೊತೆ ಮಾತಾಡಿದೆ ನಾವು. ಬಸ್ಸಿನ ಮಾಲಕರು ಹೇಳ್ತಾರೆ, ಅಕಸ್ಮಾತ ನಿಮ್ಮ ವತಿಯಿಂದ ಇನ್ನೊಂದು 20-25 ಜನ ರೆಡಿ ಆದ್ರೆ ಎಷ್ಟು ಜನ ಕಮ್ಮಿ ಆದ್ರೆ ಅಷ್ಟು ಜನ ನನ್ನಲ್ಲಿ ಅದಾರ, ನಾನು ಹಾಕೊಂಡು ಮೂರು ಬಸ್ಸನ್ನು ಬಿಡೋಣ ಅಂತ ಹೇಳುವಂಥ ಮಾತು ನಮ್ಗೆ ಹೇಳ್ಕೊಂಡ್ರು. ಭಾಳ ಹೆಮ್ಮೆ ವಿಷಯ. ಯಾಕಾರ ಇಂಥ ಒಂದು ಅವಕಾಶ ಹಗಲೆಲ್ಲ ಸಿಗುವಂಥದ್ದಲ್ಲ. ಇಂಥ ಅವಕಾಶ ಸಿಕ್ಕೈತಪ್ಪ. ಇನ್ನೂ ಬರೋ ಭಕ್ತರು, ಯಾಕಂದ್ರೆ ನಾವೆಲ್ಲರೂ ಬರೋದಿಲ್ಲ, ಗೋವಾ ಕನ್ನಡಿಗರೇ ಜಾಸ್ತಿ ಅದಾರ. ಗೋವಾ ಕನ್ನಡಿಗರು ಮಹಾಕುಂಭ ಮೇಳದಾಗ ಇಷ್ಟೊಂದು ಆಸಕ್ತಿಯಿಂದ ಬರಾಕತ್ಯಾರಪ್ಪ. ಅವರ ಒಂದು ಆಸೆಗೆ ನಾವು ನೀರು ಎರಚೋದು ಬೇಡ, ಎಲ್ಲರನ್ನು ಕರ್ಕೊಂಡು ಹೋಗೋನು. ಒಂದು ದೈವ ಭಕ್ತಿ ಮುಗಿಸ್ಕೊಂಡು ಒಳ್ಳೆಯ ಸ್ನಾನ ಗಿನ ಮಾಡಿಕೊಂಡು ದೇವರ ದರ್ಶನ ಪಡ್ಕೊಂಡು ಜ್ಯೋತಿರ್ಲಿಂಗ ದರ್ಶನ ಪಡ್ಕೊಂಡು ಆರಾಮಾಗಿ ಬರೋಣ ಅಂತ ಹೇಳಿಕ್ಕೆ ಇಷ್ಟಪಡ್ತೀನಿ. ಜೈ ಹಿಂದ್, ಜೈ ಹರ್ ಹರ್ ಮಹಾದೇವ್, ಜೈ ಗೋವಾ ಕನ್ನಡಿಗ.
ದೇವ ನಮಸ್ಕಾರ. ನಾವು ಹೇಳೋದು ಏನಂದ್ರೆ, ಈಗ ನಾವು ಮಹಾಕುಂಭಕ್ಕೆ ಹೊಂಟಿದ್ದೇವೆ. ನಾವೆಲ್ಲ ನಮ್ಮ ಗೋವಾ ಕನ್ನಡಿಗರ ಹೋಗೋದು ಉದ್ದೇಶ ಅಂದ್ರೆ, ನಾವು ಹೋಗೋದು ಆ್ಯಕ್ಚುಲಿ ನಾಲ್ಕು ಐದು ಜನ ಹೋಗೋಕೆ ಪ್ಲ್ಯಾನಿಂಗ್ ಮಾಡಿದ್ವಿ. ಹಂಗೆ ಮಾಡ್ತಾ ಮಾಡ್ತಾ ನಾವು 150 ಜನ ಈಗ. ಎರಡು ಬಸ್ ಫುಲ್ ಆಗ್ಯಾವ, ಮೂರನೇ ಬಸ್ಸಕ್ಕೆ ಪ್ಲ್ಯಾನಿಂಗ್ ಚಾಲೂ ಐತೆ. ಯಾರಾರ ಬರೋಂಥ ವ್ಯಕ್ತಿ ಇದ್ರೆ ಬಸವರಾಜ್ ಇಪ್ಪರ್ಗ್ಯಾರ, ಆಮೇಲೆ ರುದ್ರೇ ಸ್ವಾಮಿಯವ್ರಿಗೆ, ಪೊಂಡಲಿಂದ್ರ ನಮ್ಮ ಕಮಿಟರ್ ಅದಾರ ಹಿರೇಮಠ ಅಂತಂದು, ಅವ್ರಿಗೆ ಆಗ ನಮ್ಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ನಡಿತೈತಿ. ಯಾರೇ ಇರಲಿ, ಬರೋಂಥ ವ್ಯಕ್ತಿ ಇದ್ರೆ 15 ತಾರೀಕಿನ ಮಟ್ಟ ನೀವು ಎಲ್ಲರ ಹೆಸರು ಕೊಡ್ರಿ, ID card WhatsApp ಮಾಡಿರಿ. ಪ್ರತಿಯೊಂದು ಮನುಷ್ಯಗೆ 11,000 ನಾವು ತೆಗ್ದಿದ್ದೇವೆ. ಅದ್ರೊಳಗೆ ಏನೇನು ಖರ್ಚು ಎಲ್ಲ ನಿಮ್ಗೆ ನಿಮ್ಮ ಮುಂದೆ ಎಲ್ಲರ ಮುಂದೆ ಹೇಳಿ ಇಡ್ತೀವಿ ನಾವು ಯಾವ ಥರ ಆತಂತಂದು.
ಸರ್, ಯಾವ ತರ ನೋಡ್ತಾರೆ ನೀವು?
ಓಂ ನಮಃ ಶಿವಾಯ. ಎಲ್ಲರಿಗೂ ನಮಸ್ಕಾರ. ಗೋವಾ ಕನ್ನಡಿಗರಿಗೆ ಎಲ್ಲರಿಗೂ ಪುನಃ ನಮಸ್ಕಾರ. ಈಗ ಗೋವಾ ಕನ್ನಡಿಗರೆಲ್ಲರೂ ಸೇರಿ ಪ್ರಯಾಗರಾಜದ ಮಹಾಕುಂಭಕ್ಕೆಲ್ಲ ಹೊರಟಲಿಕ್ಕೆ ತಯಾರಾಗಿದ್ದಾರೆ. ಮತ್ತು ಗೋವಾದಲ್ಲಿದು ಎಲ್ಲ ನಿರ್ಣಯ ತಗೊಂಡು ಎಲ್ಲರೂ ಹೊಂಟಿದ್ದೇವೆ. ಅದಕ್ಕೆ ಯಾರಾದರೂ ಈಗ ಬರೋರಿದ್ದರೆ ನೀವೆಲ್ಲರೂ ನಿಮ್ಮ ಹೆಸರುಗಳನ್ನು ಕೊಡ್ಬೋದು. ಬಿರ್ಲಾದಿಂದ ರುದ್ರೇಶ ಸ್ವಾಮಿ ಹಿರೇಮಠ ಇದ್ದಾರೆ, ಬಿಚ್ಚೋಲು ಕಡೆಯಿಂದ ಬಸವರಾಜ್ ಹಿರೇಮಗಿರಿ ಮತ್ತು ಬಸವರಾಜ್ ಹಿಪ್ಪರಗಿ, ಮತ್ತು ಇನ್ನು ಜರಿ ಕಡೆಯಿಂದ ಯಮನೂರು ಜರಿ ಇದ್ದಾರೆ. ಪೋಂಡಾದಿಂದ ನಾ ರೇವಣಸಿದ್ದ ಹಿರೇಮಠ ನಮ್ಮ ಕಡೆದು ಕೊಡ್ರಿ. ಮತ್ತು ಯಾರಾದರೂ ಮನೆಯಲ್ಲಿ ನಿಮ್ಗೆ ವಯಸ್ಸಾಗಿದ್ದೆ ಹೆಂಗೆ ಹೋಗೋದು ಏನಾದರೂ ವಿಚಾರ ಇತ್ತಂದರೆ ಅದಕ್ಕೆಲ್ಲ ವ್ಯವಸ್ಥೆ ಇದೆ. ವಯಸ್ಸಾದವ್ರು ಭಾಳ ಮಂದಿ ಬರ್ತಾ ಇದ್ದಾರೆ. ಇದು 144 ವರ್ಷಗಳ ನಂತರ ಕುಂಭಮೇಳ ಬರ್ತಾ ಇದೆ. ಅದಕ್ಕೆ ತಾವೆಲ್ಲರೂ ಬರ್ಬೋದು. ಅಂದರೆ ಗೋವಾದಲ್ಲಿ ಇದು ಫಸ್ಟ್ ಟೈಮ್ ಹಿಂಗೆಲ್ಲ ಹೋಗ್ತಾ ಇದ್ದೇವೆ, ಬೇರೆ ಬೇರೆ ಕಡೆಯಿಂದ ಹೋಗ್ತಾ ಇದ್ದಾರೆ. ಗೋವಾದಲ್ಲಿನೂ ಎಲ್ಲರೂ ವೀರಶೈವ ಲಿಂಗಾಯತರ ಸಮಾಜ ಇದೆ, ಅವರೆಲ್ಲರೂ ಕೂಡಿ ಹಿಂಗೆ ಹೋಗ್ಬೇಕಂತ ತಯಾರಾಗಿದ್ದೇವೆ. ಅದ್ರ ಜೊತೆ ಬರುವಾಗ ಕಾಶಿ ಮತ್ತು ಇನ್ನೂ ಅನೇಕ ಸ್ಥಳಗಳನ್ನು ನೋಡೋದಿದೆ. ಜ್ಯೋತಿರ್ಲಿಂಗಗಳು ಇದ್ದಾವೆ, ಅವೆಲ್ಲ ನೋಡ್ಕೊಂಡು ಬರ್ತಾ ಇದ್ದೇವೆ. ಈಗ ಇನ್ನೊಬ್ಬ ಈಗ ಎಲ್ಲರೂ ಕೂಡಿ ಹೋಗಿ ಬರೋದಿದೆ. ಏನು ಯಾರಿಗೆ ಏನು ಹಿಂಗೆ ತೊಂದರೆ ಏನು ಆಗೋದಿಲ್ಲ, ಎಲ್ಲರೂ ಹೋಗಿ ಆರಾಮಾಗಿ ಹೋಗಿ ಬರ್ಬೋದು. ಹೋಗಿ ಎಲ್ಲ ಬರೋತನ ನಾವೆಲ್ಲ ನಿಮ್ಮ ಜೋಡಿ ನಿಮ್ಮ ಜೊತೆ ಎಲ್ಲ ಇರ್ತೇವೆ, ಎಲ್ಲ ಹೋಗಿ ಬರ್ಬೋದು. ಏನು ಹಂಗೆ ಯಾರೂ ವಿಚಾರ ಏನಿತ್ತಂದ್ರೆ ನೀವು ಮಾತಾಡ್ಬೋದು. ಹಿಂಗೆ ಇತ್ತಂದ್ರೆ ನಂಬರ್ದೆಲ್ಲ ಇದೆ, ಎಲ್ಲ ಎಲ್ಲ ಏರಿಯಾದ ಕಡೆದವ್ರು ಇದ್ದಾರೆ, ಅವ್ರ ಗುಡಿ ನೀವೆಲ್ಲ ಮಾತಾಡ್ಕೊಂಡು ಏನು ನಿಮ್ಗೆ ಸಮಸ್ಯೆ ಏನು ಕೇಳೋದಿದ್ರೂ ಕೇಳ್ಬೋದು. ನಮಸ್ಕಾರ.
ಗುರು ಬಸವಲಿಂಗಾಯ ನಮಃ. ಶ್ರೀ ಪಂಚಾಕ್ಷರಿ ಪ್ರಸಿದಂತು. ಓಂ ನಮಃ ಶಿವಾಯ. ನಮಸ್ಕಾರ. ಗೋವಾ ಕನ್ನಡಿಗರು ಒಂದು ಇತಿಹಾಸವನ್ನು ನಿರ್ಮಾಣ ಮಾಡಲಿಕ್ಕೆ ಹೊರಟಿದ್ದಾರೆ ಅಂತ ನಾನು ತುಂಬ ಅತಿ ಸಂತೋಷದಿಂದ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ನಾವು ಒಂದು ಸುಮಾರು ಒಂದು ನಾಲ್ಕೈದು ಜನ ಒಂದು 2 ತಿಂಗಳ ಮುಂಚೆ ಒಂದು ಏನೋ ಒಂದು ಚಿಕ್ಕದಾಗಿ ಚರ್ಚೆ ಮಾಡ್ತಾ ಇದ್ದೆವು, ಮಹಾಕುಂಭ ಮೇಳಕ್ಕೆ ಹೋಗಬೇಕು ಹಾಗೆ ಹೀಗೆ ಅಂತೇಳಿ. ಅದನ್ನು ಒಂದು ಇತಿಹಾಸ. ಈಗ ಸುಮಾರು 150 ಜನ ಗೋವಾ ಕನ್ನಡಿಗರು ಎಲ್ಲರೂ ಒಟ್ಟಿಗೆ ಕೂಡಿ ಒಂದು ನಾವು ಮಹಾಕುಂಭ ಮೇಳಕ್ಕೆ ಹೊರಟಿದ್ದೇವೆ. ಇದರ ಒಂದು ಆಯೋಜನೆಯನ್ನು ನಾವು ಸುಮಾರು ಬಿರ್ಲಾದಲ್ಲಿ ಮತ್ತು ಪೊಂಡಾದಿಂದ ಮತ್ತು ಬಿಚೋಲಿಯಿಂದ ಮತ್ತು ಸಾಕಳಿಯಿಂದ ಮತ್ತು ಇಲ್ಲಿ ತಿಸ್ಕಾರೋ ಇಲ್ಲಿ ಎಲ್ಲ ನಾವೆಲ್ಲ ಗೋವಾ ಕನ್ನಡಿಗರು ಕೂಡಿ ಮಾಡ್ತಾ ಇದ್ದೇವೆ. ಈ ಒಂದು ಕಾರ್ಯಕ್ರಮಕ್ಕೆ ಹೋಗಲಿಕ್ಕೆ ನಾವು ಬಸ್ಸಿನ ಮುಖಾಂತರ ಹೋಗ್ತಾ ಇದ್ದೇವೆ. ಬಸ್ಸು ವಾಸ್ಕೋದಿಂದ ಬರುತ್ತೆ. ವಾಸ್ಕೋದಿಂದ ಬಂದುಬಿಟ್ಟು ಮಡ್ಗಾಂವದಲ್ಲಿರೋರನ್ನ ಕಲೆಕ್ಟ್ ಮಾಡಿಬಿಟ್ಟು ಅಲ್ಲಿಂದ ಪೋಂಡಾ, ಪೋಂಡಾದಿಂದ ತಿಸ್ಕಾರ, ತಿಸ್ಕಾರದಿಂದ ಸಾಕಳಿ, ಸಾಕಳಿಯಿಂದ ಲಾಸ್ಟ್ ಬಿಚೋಲಿಯಿಂದ ಬಂದು ಇಲ್ಲಿ ಪೂಜೆ ಮಾಡಿಕೊಂಡು 19ನೇ ತಾರೀಕಿಗೆ ರಾತ್ರಿ 10 ಗಂಟೆಗೆ ಬಿಚೋಲಿಯಿಂದ ಬಿಟ್ಟು ನೇರವಾಗಿ ಪ್ರಯಾಗರಾಜಕ್ಕೆ ಹೋಗ್ತೀವಿ. ಪ್ರಯಾಗರಾಜ ಅಂತಂದರೆ ಮುಂಚೆ ಒಂದು ಬೇರೆ ಪ್ಲ್ಯಾನ್ ಮಾಡಿದ್ದೆವು. ಆದರೆ ಈಗ ನಾವು ನೇರವಾಗಿ ಪ್ರಯಾಗರಾಜಕ್ಕೆ ಹೋಗಿ 22ನೇ ತಾರೀಕಿಗೆ ಮುಟ್ತೀವಿ. ಅಲ್ಲಿ ಮುಟ್ಟಿ ಅದು ದಿನವಿಡೀ ಪ್ರಯಾಗರಾಜದ ಒಂದು ಮಹಾಕುಂಭ ಮೇಳದ ಗಂಗಾ ಸ್ನಾನ, ತ್ರಿವೇಣಿ ಸಂಗಮದಲ್ಲಿ ಸ್ನಾನ ಮಾಡ್ಕೊಂಡು ಬಿಟ್ಟು ಅಲ್ಲಿಂದ ಒಂದು ಏನೋ ಒಂದು ಇಚ್ಛೆ ಇದೆ, ಒಂದು 6 ಜ್ಯೋತಿರ್ಲಿಂಗದ ದರ್ಶನ ಮಾಡಬೇಕಂತ ಇಚ್ಛೆ ಇದೆ. ಅದರ ನಂತರ ಅಯೋಧ್ಯೆ ರಾಮ ಮಂದಿರ, ಅದರ ನಂತರ ಕಾಶಿ ಜಗದ್ಗುರುಗಳ ಮಹಾಸನ್ನಿಧಿ ಕಾಶಿ ವಿಶ್ವನಾಥನ ದರ್ಶನ ಮಾಡ್ಕೊಂಡ್ಬಿಟ್ಟು ಫೆಬ್ರವರಿ 28ಕ್ಕೆ ರಿಟರ್ನ್ ಗೋವಾಕ್ಕೆ ಬರಬೇಕಂತ ನಾವೆಲ್ಲ ನಿಶ್ಚಯ ಮಾಡಿದ್ದೇವೆ. ಈ ಹೋಗುವಂಥ ಒಂದು ನಿರ್ಧಾರವನ್ನು ತೆಗೆದುಕೊಂಡು ಕಮಿಟಿ ಒಂದು ಏನು ನಿರ್ಧಾರ ಮಾಡಿದೆ ಅಂತಂದರೆ, ಬೆಳಗಿನ ಒಂದು ನಾಷ್ಟ, ಮಧ್ಯಾಹ್ನದ ಊಟ, ಮತ್ತು ಸಾಯಂಕಾಲ 4 ಗಂಟೆಗೆ ಸುಮಾರು ಒಂದು ಚಹಾ ಮತ್ತು ಅದರ ಜೊತೆ ಬೇಕಾದರೆ ಒಂದು ಬಿಸ್ಕಿಟ್ಟು, ರಾತ್ರಿ ಊಟ, ಮತ್ತು ಹೋಗೋದು ಬರೋದು ಎಲ್ಲ ಖರ್ಚು ಸೇರಿ ಅಲ್ಲೇನಿರುತ್ತೆ ಆದರೆ ಸ್ವಂತ ತಮ್ಮ ಖರ್ಚು ಏನು ಮಾಡ್ತೀರೋ ಅದೊಂದು ಬೇರೆ ಬಿಟ್ಟು ನಾವು ಒಂದು 11,000 ಒಂದು ಪ್ಯಾಕೇಜ್ ರೆಡಿ ಮಾಡಿದ್ದೇವೆ. ಇದಕ್ಕಾಗಿ ಈಗಾಗಲೇ 150 ಜನ ಯಾತ್ರಿಕರು ತಯಾರಾಗಿದ್ದಾರೆ. ಇನ್ನೂ ತಾವು ಯಾರಾದರೂ ಬರಬೇಕಂತ ಇಷ್ಟಪಟ್ಟರೆ ಒಂದು ಸುಮಾರು ಇನ್ನೊಂದು ವಾರದ ಒಳಗಡೆ ನಾನು ಬಸವರಾಜ್ ಹಿಪ್ಪರಗಿ ಅಂತ ಬಿಚ್ಚೋಲಿ, ಬಸವರಾಜ್ ಅಬ್ಬಿಗೇರಿ ಅಂತ ಬಿಚ್ಚೋಲಿಯಿಂದ, ರುದ್ರಸ್ವಾಮಿಗಳು ಜುವಾರಿ ನಗರದಿಂದ, ಶರಣೈ ಮುತ್ತಿಯವರು ಪೋಂಡಾದಿಂದ, ಮತ್ತು.